ಇಪ್ಪತ್ತು ವರ್ಷಗಳ ಕಾಲ ಬಿಜೆಪಿ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿದ್ದೇನೆ ಮತ್ತು ಪಕ್ಷವನ್ನು ಸಂಘಟನೆ ಮಾಡಿದ್ದೇನೆ ಅಂತ ತಳಕು ಮತ್ತು ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿರುವ ಎಂಎಸ್ ರವಿಕುಮಾರ್ ಅವರು ಹೇಳಿದರು. ಚಿತ್ರದುರ್ಗ ಜಿಲ್ಲೆಯ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮತ್ತು ಎರಡು ಬಾರಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವ ಮುರಳಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಮಾಜಿ ಸಚಿವ ಬಿ ಶ್ರೀರಾಮುಲು ಆಪ್ತ ಕಾರ್ಯದರ್ಶಿ ಪಾಪೇಶ್ ಅವರ ಮನೆಗೆ ಭೇಟಿ ನೀಡಿದರು. ನಂತರ ಮಾತನಾಡಿದ ಅವರು, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷ ಸಂಘಟನೆ ಮಾಡಲು ನನ್ನ ಮೊದಲನೇ ಆದ್ಯತೆ ಎಂದರು. ಕಳೆದ ಬಾರಿ ಎಸ್ಸಿ ಮೋರ್ಚಾ ಪದಾಧಿಕಾರಿಗಳನ್ನು ಭೇಟಿ ಮಾಡಿದ್ದೇನೆ, ಎಲ್ಲರೂ ನನಗೆ ಬೆಂಬಲವನ್ನು ಸೂಚಿಸಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಾಯಕನಹಟ್ಟಿ ಮಂಡಲ ಅಧ್ಯಕ್ಷರಾದ ಪ್ರಬಲ ಆಕಾಂಕ್ಷಿ M S Ravikumar, H V Prakash Reddy, Y Gurumurthy, Chikkammanahalli Rajanna ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ನಾಯಕನಹಟ್ಟಿ ಮತ್ತು ತಳಕು ಹೋಬಳಿ ಈಗ ಜಿಲ್ಲಾಧ್ಯಕ್ಷರ ಒಂದು ನೇಮಕ ಆಗಿದೆ. ಈಗ ಮತ್ತೆ ಮಂಡಲಾಧ್ಯಕ್ಷ ಈಗ ನೇಮಕ ಮಾಡ್ತಾರೆ. ನೇಮಕ ಮಾಡಿದ್ರೆ ಅದಕ್ಕೆ ಅದು ಅದರಲ್ಲೂ ನಾನು ಒಬ್ಬ ಆಕಾಂಕ್ಷಿ. ಒಗ್ಗಟ್ಟಾಗಿ ತಗೊಂಡೋಗಿ ಎಲ್ಲ ವರಿಷ್ಠ ಏನು ತೀರ್ಮಾನ ತಗೊಂತಾರೋ ಅದಕ್ಕೆ ನಾವು ಬದ್ಧರಾಗಬೇಕು. ಈಗ ನಾನೇ ಆಗಿರ್ಬೋದು, ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಇರುತ್ತೆ. ನಾನಿರ್ಬೋದು, ಇನ್ನೊಬ್ಬರು ಇರ್ಬೋದು, ಪ್ರಕಾಶನ್ ಇರ್ಬೋದು, ಗುರುಮೂರ್ತಿ ಇರ್ಬೋದು, ಶಿವಣ್ಣ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು ಆಕಾಂಕ್ಷಿ. ಯಾಕಂದರೆ ಪಾರ್ಟಿ ಪಾರ್ಟಿ ದುಡಿದಂಥ ಒಂದು ಶ್ರಮ ಇರುತ್ತೆ ಅವರು. ಅದಕ್ಕೆ ನಾನು ನಾನಂತಂದ್ರೆ ಸಮೇತ ಆಕಾಂಕ್ಷಿ ಇರ್ತಾರೆ, ಅದ್ರಾಗ ನಾನು ಒಬ್ಬ.
ಹಿರಿಯರು ಏನು ಡಿಸೈಡ್ ಮಾಡ್ತಾರೆ
ಒಂದು ಮೀಟಿಂಗ್ ಸೇರಿಸಿದ್ದು.
ಅದರಲ್ಲಿ.
ನಾವು ಎಲ್ಲ ಪ- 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 ಪಕ್ಷದ ಒಂದು ಸಂಘಟನೆಯಿಂದ ಒತ್ತು ಕೊಟ್ಟು ಬೂತ್ ಮಟ್ಟದಿಂದ ಊರೂರು ಅಲ್ದಾಡಿ ಬೂತ್ ಮಟ್ಟದಿಂದ ಬೂತ್ ಕಾರ್ಯಕರ್ತರ ಒಂದು ಇದು ತಗೊಂಡು ಎಲ್ಲರನ್ನ ಸಂಘಟನೆ ಮಾಡ್ಕೊಂಡು ಹೋಗೋ ಒಂದು ಜವಾಬ್ದಾರಿ ತಗೊಂತೀನಿ. ಎಲ್ಲರ ಹತ್ರ ಹೋಗಿದ್ದೀನಿ, ಎಲ್ಲರ ವಿಶ್ವಾಸನೂ ಗಳಿಸಿದ್ದೀನಿ. ನಾನು ಈಗ ಮೊದಲಿಂದ ದುಡ್ಕೊಂಡು ನಾನು ಈಗ ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ ಎಸ್ ಟಿ ಮೋರ್ಚಾ ಅಧ್ಯಕ್ಷ ಆಗಿದ್ದೆ. ಆವಾಗ ಕಾಲಾವಧಿ ನನಗೆ ಕಡಿಮೆ ಸಿಕ್ತು, ಬರೀ ಆರೇಳು ತಿಂಗಳು ಸಿಕ್ತು. ಆಮೇಲೆ ಮತ್ತೆ ಬಾಡಿ ಫಾರ್ಮೇಷನ್ ಆಗಬೇಕಾಗಿತ್ತು. ಹಾಗಾಗಿ ಆರೇಳು ತಿಂಗಳ ಅವಧಿ ನನಗೆ ಎಸ್ ಟಿ ಮೋರ್ಚಾ ಅಧ್ಯಕ್ಷ ಒಂದು ಅದನ್ನು ಚೆನ್ನಾಗಿ ನಾನು ನಿಭಾಯಿಸಿದ್ವಿ.